ನಗರಸಭೆಗೆ ನಾಮನಿರ್ದೇಶನ ಸದಸ್ಯರಾಗಿ ಶಾಹಿದ್ ಅಬ್ಬಾಸ್ ನೇಮಕ. ಚಿಕ್ಕಬಳ್ಳಾಪುರ ನಗರಸಭೆಗೆ ಐದು ಮಂದಿ ಕಾಂಗ್ರೆಸ್ ಮುಖಂಡರು ನಾಮನಿರ್ದೇಶನ ಸದಸ್ಯರಾಗಿ ನೇಮಕವಾಗಿದ್ದು, ವಾರ್ಡ್ ನಂಬರ್ 1ರ ಶಾಹಿದ್ ಅಬ್ಬಾಸ್ ರವರು ಒಬ್ಬರಾಗಿದ್ದಾರೆ. ಇದೇ ವೇಳೆ ತಮ್ಮ ನೇಮಕ ಸಂಬಂಧಪಟ್ಟಾಗಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಹಿದ್ ಅಬ್ಬಾಸ್, ತಮ್ಮ ಉತ್ತಮ ಕರ್ತವ್ಯ ನಿರ್ವಹಿಸುತ್ತಿರುವುದು ನೋಡಿ ಒಲಿದು ಬಂದ ಹುದ್ದೆ
ಆಯ್ಕೆಗೆ ಸಹಕರಿಸಿದವ್ರಿಗೆ ಏನು ಹೇಳ್ತೀರಿ?
ಸರ್, ಇವತ್ತು ಮುಖ್ಯವಾಗಿ ನಮ್ಮ ಶಾಸಕರು ಪ್ರದೀಪ್ ಈಶ್ವರಣ್ಣವರು ಹೇಳಿದ ಮಾತಂಗೆ ಎಲ್ಲ ಯುವಕರಿಗೆ ಯಾವ ಥರ ಸಾಥ್ ಕೊಟ್ಟು ನಿಭಾಯಿಸ್ತಾ ಇದ್ದಾರೆ, ಅದೇ ಥರ ಇದೊಂದು ಎಕ್ಸಾಂಪಲ್ ಅಂತ ಹೇಳ್ತೀನಿ.
ಪಕ್ಷದ ಸಂಘಟನೆ ಹಾಗೂ ಬಲವರ್ಧನೆಗೆ ಶ್ರಮಿಸುವುದು, ಪಕ್ಷಕ್ಕಾಗಿ ನಮ್ಮ ಶ್ರಮ ಎಲ್ಲವನ್ನು ನೋಡಿಯೇ ನನ್ನನ್ನು ನಗರಸಭೆಗೆ ನಾಮನಿರ್ದೇಶನ ಸದಸ್ಯರಾಗಿ ನೇಮಕ ಮಾಡಿದ್ದು, ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಹಾಗೂ ಶಾಸಕರಾದ ಪ್ರದೀಪ್ ಈಶ್ವರ್ ಅವರಿಗೆ ಕೃತಜ್ಞತೆಗಳನ್ನು ತಿಳಿಸುತ್ತೇನೆ ಎಂದರು.
ಮೊನ್ನೆ ಯಾವ ಥರ ಹೇಳಿದ್ರು, ನಮಗೂ ನಾವು ಯಾವುದು ನಮ್ಗೆ ಈ ಥರ ಆಶಯ ಇರಲಿಲ್ಲ, ನಾವು ಕೇಳೂ ಇರಲಿಲ್ಲ. ಅವ್ರು ನಮ್ಮ ಪಕ್ಷ ಸಂಘಟನೆ ಮಾಡಿರೋದು ನೋಡಿ, ಪಕ್ಷಕ್ಕೋಸ್ಕರ ದುಡ್ದಿರೋದನ್ನು ನೋಡಿ ಅವ್ರು ನಮಗೆ ನಾಮನಿರ್ದೇಶನ ಸದಸ್ಯರನ್ನಾಗಿ ಆಯ್ಕೆ ಮಾಡಿರೋದು ನಮ್ಮ ಶಾಸಕರಾಗಲಿ, ನಮ್ಮ ಸಚಿವರಾಗಲಿ ಎಲ್ಲರೂ ಮಾಡಿರೋದು ಒಂದು ತುಂಬ ಖುಷಿಯ ಸಂತಸ.
ಇನ್ನು ನನ್ನನ್ನು ನಗರಸಭೆ ನಾಮನಿರ್ದೇಶನ ಸದಸ್ಯರಾಗಿ ನೇಮಕ ಮಾಡಿದ್ದು ನನ್ನ ಮೇಲೆ ಇನ್ನಷ್ಟು ಜವಾಬ್ದಾರಿ ಹೇರಿದೆ. ಈ ನೀಡಿರುವ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಪಾಲಿಸುತ್ತೇನೆ. ಪಕ್ಷಕ್ಕಾಗಿ ನಿರಂತರವಾಗಿ ದುಡಿಯುತ್ತಾ ಬಂದಿದ್ದು, ಈಗ ಇನ್ನಷ್ಟು ಹೆಚ್ಚು ಹೆಚ್ಚು ಕೆಲಸ ಮಾಡಬೇಕಿದೆ.
ಹಾಗೆ ಯಾವುದಾದ್ರೂ ಆಗಲಿ ಸರ್, ಅವ್ರು ಯಾವ್ದು ಕೊಡ್ತಾರೆ ಅದನ್ನು ಖುಷಿಯಾಗಿ ನಿಭಾಯಿಸಿ ಪಕ್ಷಕ್ಕೆ ಇನ್ನಷ್ಟು ಬಲ ತರುವಂಥ ಕೆಲಸ ನಾವು ಮಾಡ್ತೀವಿ.
ಪಕ್ಷದ ಕೆಲಸ ಕಾರ್ಯಗಳಲ್ಲಿ ನನಗೆ ಸಹಕಾರ ನೀಡಿದ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರಿಗೆ ಧನ್ಯವಾದಗಳು ತಿಳಿಸುತ್ತೇನೆ ಎಂದರು.
ಮತ್ತು ನಮ್ಮ ಶಾಸಕರ ಹೆಸರು ಪ್ರದೀಪ್ ಈಶ್ವರಣ್ಣವ್ರ ಹೆಸರು ಇನ್ನೊಂದು ಉನ್ನತ ಸ್ಥಾನಕ್ಕೆ ತಗೊಂಡೋಗೋಕ್ಕೆ ನಾವೇನು ಕೆಲಸ ಮಾಡಬೇಕು, ಅದಕ್ಕೆ ಇನ್ನೂ ಒಂದು ಜವಾಬ್ದಾರಿ ಸಿಕ್ಕಿದೆ ಅಂತ ಈ ಸತಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ವಿನಯ್ ಬಂಗಾರಿ, ಹಮೀಂ ಹಾಗೂ ಹಲವಾರು ಕಾಂಗ್ರೆಸ್ ಮುಖಂಡರು, ಶಾಹಿದ್ ಅಬ್ಬಾಸ್ ಅಭಿಮಾನಿಗಳ ಬಳಗ ಇದೇ ವೇಳೆ ಆಶೀರ್ವದಿಸಿ ಶುಭ ಕೋರಿದರು.
ಮತ್ತು ನಮ್ಮ ಶಾಸಕರಿಗೆ, ನಮ್ಮ ಸಚಿವರಿಗೆ, ನಮ್ಮ ಅಧ್ಯಕ್ಷರುಗಳಿಗೆ ಎಲ್ಲರಿಗೂ ಈ ಒಂದು ಮೂಲಕ ಧನ್ಯವಾದಗಳು.
ವರದಿ ಯಾರಬ್ಯಂ, Star news Kannada, Chelur.
ನಿಮ್ಮ ಆಯ್ಕೆಗೆ ಸಹಕರಿಸಿದವ್ರಿಗೆ ಏನು ಹೇಳ್ತೀರಿ?
ಸರ್, ಇವತ್ತು ಮುಖ್ಯವಾಗಿ ನಮ್ಮ ಶಾಸಕರು ಪ್ರದೀಪ್ ಈಶ್ವರಣ್ಣವರು ಹೇಳಿದ ಮಾತಂಗೆ ಎಲ್ಲ ಯುವಕರಿಗೆ ಯಾವ ಥರ ಸಾಥ್ ಕೊಟ್ಟು ನಿಭಾಯಿಸ್ತಾ ಇದ್ದಾರೆ, ಅದೇ ಥರ ಇದೊಂದು ಎಕ್ಸಾಂಪಲ್ ಅಂತ ಹೇಳ್ತೀನಿ. ಮೊನ್ನೆ ಯಾವ ಥರ ಹೇಳಿದ್, ನಮಗೂ ನಾವು ಯಾವುದು ನಮ್ಗೆ ಈ ಥರ ಆಶಯ ಇರಲಿಲ್ಲ, ನಾವು ಕೇಳೂ ಇರಲಿಲ್ಲ. ಅವ್ರು ನಮ್ಮ ಪಕ್ಷ ಸಂಘಟನೆ ಮಾಡಿರೋದು ನೋಡಿ, ಪಕ್ಷಕ್ಕೋಸ್ಕರ ದುಡ್ದಿರೋದನ್ನು ನೋಡಿ ಅವ್ರು ನಮಗೆ ನಾಮನಿರ್ದೇಶನ ಸದಸ್ಯರನ್ನಾಗಿ ಆಯ್ಕೆ ಮಾಡಿರೋದು ನಮ್ಮ ಶಾಸಕರಾಗಲಿ, ನಮ್ಮ ಸಚಿವರಾಗಲಿ ಎಲ್ಲರೂ ಮಾಡಿರೋದು ಒಂದು ತುಂಬ ಖುಷಿಯ ಸಂತಸ. ಹಾಗೆ ಯಾವುದಾದ್ರೂ ಆಗಲಿ ಸರ್, ಅವ್ರು ಯಾವ್ದು ಕೊಡ್ತಾರೆ ಅದನ್ನು ಖುಷಿಯಾಗಿ ನಿಭಾಯಿಸಿ ಪಕ್ಷಕ್ಕೆ ಇನ್ನಷ್ಟು ಬಲ ತರುವಂಥ ಕೆಲಸ ನಾವು ಮಾಡ್ತೀವಿ. ಮತ್ತು ನಮ್ಮ ಶಾಸಕರ ಹೆಸರು ಪ್ರದೀಪ್ ಈಶ್ವರಣ್ಣವ್ರ ಹೆಸರು ಇನ್ನೊಂದು ಉನ್ನತ ಸ್ಥಾನಕ್ಕೆ ತಗೊಂಡೋಗೋಕ್ಕೆ ನಾವೇನು ಕೆಲಸ ಮಾಡಬೇಕೋ ಅದಕ್ಕೆ ಇನ್ನೂ ಒಂದು ಜವಾಬ್ದಾರಿ ಸಿಕ್ಕಿದೆ ಅಂತ ಈ ಸತಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಶಾಸಕರಿಗೆ, ನಮ್ಮ ಸಚಿವರಿಗೆ, ನಮ್ಮ ಅಧ್ಯಕ್ಷರುಗಳಿಗೆ ಎಲ್ಲರಿಗೂ ಈ ಒಂದು ಮೂಲಕ ಧನ್ಯವಾದಗಳನ್ನು ಹೇಳ್ತೀನಿ. Thanks ಅನ್ನು ಹೇಳೋ ಮೂಲಕ ಈ ಒಂದು ಸ್ವೀಕರಿಸ್ತೀನಿ ಸರ್.
ಈಗ ಮೊನ್ನೆ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಕೂಡ ತಾವು ಗೆಲ್ಲುವಂಥ ಕೆಲಸ ಆಗಿತ್ತು.
ಹೌದು.
ಈಗ ನಾಮಿನಿ ಕೌನ್ಸಿಲರ್ ಆಗಿದ್ದೀರಿ.
ಹೌದು ಸರ್.
ಏನು ಅನಿಸುತ್ತೆ, ಯಾವ ರೀತಿ ಕೆಲಸ ಕಾರ್ಯಗಳು ಮಾಡ್ಬೋದು ಅನಿಸುತ್ತೆ ಮುಂದೆ?
ಸರ್, ಪಕ್ಷ ಸಂಘಟನೆ ರೀತಿಯಲ್ಲಿ ಹೋದರೆ ಯುವ ಕಾಂಗ್ರೆಸ್ ಒಂದು ಸ್ಟೆಪ್ ಇದ್ದಂಗೆ. ಅದ್ರಲ್ಲಿ ಮೊದಲಿಂದ ನಾವು ನೋಡ್ಕೊಂಡ್ ಬರ್ತಾ ಇದ್ದೀವಿ. ನಾವೆಲ್ಲ ಒಂದು ಟೀಮ್ ಸರ್. ಯಾವುದೇ ಒಂದು ಟೀಮ್ ಇಲ್ದಿರ ಎಲ್ಲರಿಗೆ ಚುನಾವಣೆ ಬಂದಾಗ ಚುನಾವಣೆಯಲ್ಲಿ ಅದು ಇದು ಅನ್ನೋದು ಸಹಜ. ಚುನಾವಣೆ ನಾವು ನಡೆಸಿದೀವಿ, ಎಲ್ಲ ನಾವು ಎಲ್ಲ ಫ್ರೆಂಡ್ಸ್, ಯಾರು ಇವರು ಬೇರೆ ಅಲ್ಲ ಅವ್ರು ಬೇರೆ ಅಲ್ಲ, ಎಲ್ಲ ಫ್ರೆಂಡ್ಸ್ ಆಗಿ ಚುನಾವಣೆ ಮಾಡಿದ್ವಿ. ಎಲ್ಲರೂ ಈ ಚುನಾವಣೆಯಲ್ಲಿ ಏನಂದ್ರೆ ಇವ್ರು ಸೋಲು ಅವ್ರು ಗೆಲುವು ಅನ್ನೋದೇನಿಲ್ಲ, ಎಲ್ಲರಿಗೂ ಒಂದು ಸ್ಥಾನಮಾನ ಸಿಕ್ಕಿದೆ. ಅದೊಂದು ಖುಷಿ ತರುವಂತ ಸಂದೇಶ. ಮತ್ತೆ ನಾವು ಪಕ್ಷ ಸಂಘಟನೆ ಮಾಡೋದಕ್ಕೆ ಅದೊಂದು ರೀತಿಯಾದ ಚುನಾವಣೆ. ಮತ್ತೆ ಇವಾಗ ನೋಡಿದ್ರೆ ಇದೊಂದು ನಾಮನಿರ್ದೇಶನ ನಗರಸಭೆ ಸದಸ್ಯರೇನಂದ್ರೆ ಇದೊಂದು ಇನ್ನೊಂದು ರಾಜಕೀಯದಲ್ಲಿ ಬೆಳೆಯೋದಕ್ಕೆ ಒಂದು ಉನ್ನತ ಸ್ಥಾನಮಾನ ಸಿಕ್ಕಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.